ಕೆರಗಿನ ತಂಡ ಹಾಕ್ಬೇಕು.
ಹಲೋ.
ಗುರುಭ್ಯೋ ನಮಃ.
ಹಾಂ, ಏನು ಸ್ವಾಮಿ?
ಏನಪ್ಪಾ ನರಸಿಂಹಮೂರ್ತಿ,
ಹಾಂ,
ಊಟ ಮಾಡ್ದೇನಪ್ಪ?
ಊಟ ಮಾಡ್ರಿ ಸ್ವಾಮಿ.
ಹೇಳು ಗುರುಭ್ಯೋ ನಮಃ.
ಗ್ಲಾಸ್ ಇಳಿಸ ಒಂಚೂರು.
ಹಾಂ,
ಗುರುಭ್ಯೋ ನಮಃ ಹೇಳು.
ಗುರುಭ್ಯೋ ನಮಃ.
ಪೂಜೆ ಮಾಡ್ದ?
ಹಾಂ,
ಪೂಜೆ ಮಾಡ್ದನಯ್ಯ?
ಇಲ್ಲ.
ಏನಕ್ಕೆ? ಹಲೋ ಹಲೋ
ಹಲೋ, ಗುರುಭ್ಯೋ ನಮಃ.
ಜೋರಾಗಿ ಹೇಳಪ್ಪ.
ಗುರುಭ್ಯೋ ನಮಃ.
ಕೇಳಿಸ್ತಾ ಇಲ್ಲ, ಜೋರಾಗಿ ಹೇಳು, ದೇವಿ ಕೇಳಿಸ್ಬೇಕು.
ಗುರುಭ್ಯೋ ನಮಃ.
ಹಾ,
ಗುರುಭ್ಯೋ ನಮಃ.
ಆ ಗ್ಲಾಸ್ ಎತ್ತೋ ಈ ಕಡೆದು,
ಹಲೋ.
ಹಲೋ.
ನಿನ್ ಕಡೆ ಗ್ಲಾಸ್ ಎತ್ತು.
ಮಹಾಕಾರ್ಯ
ಮಹಾಕಾರ್ಯ.
ಯತ್ನ ಕಾರ್ಯ
ಏನಪ್ಪ, ಏನು ಸ್ವಾಮಿ?
ಯತ್ನ ಕಾರ್ಯ
ಯತ್ನ ಕಾರ್ಯ
ಫಲಸಿದ್ಧರ್ಥಂ.
ಫಲಶುದ್ಧಾರ್ಥಂ.
ಲೌಡ್ ಸ್ಪೀಕರ್ ಆನ್ ಮಾಡಿದ್ದೀನಲ್ಲ,
ಹಲೋ
ಮಾತಾಡ.
ಹಲೋ,
ಹಲೋ,
ಏನಪ್ಪಾ ಗೊತ್ತಾಗಲ್ವ ನಿನಗೆ ಪೂಜೆ ಮಾಡ್ಬೇಕು, ಮಂತ್ರ ಹೇಳ್ಬೇಕು ಅಂತ?
ಈ ದೇವಸ್ಥಾನಕ್ಕೆ ಹೋಯ್ತೀವಿ ಸ್ವಾಮಿ.
ಅಲ್ಲೇ ಮಾಡ್ಬೇಕು ತಾನೇ ನೀನು?
ಮಾಡ್ದು.
ಏನ್ ಮಾಡ್ದೆ
ಅದೇ ಯತ್ನ ಕಾರ್ಯ.
ಹೇಳು ಜೋರಾಗಿ, ಮಂತ್ರ ಹೇಳ್ಕೊಟ್ಟಿರೋದು
ಇಲ್ಲೆಲ್ಲ ಕಾರಾಗ ಮನೆ ಕಡೆ ಖಾರ ಬರ್ತಾ ಇದ್ದೀನಿ ಸ್ವಾಮಿ.
ಹೇಳು ಜೋರಾಗಿ, ಅಲ್ಲೇ ಏನಾಗಲ್ಲ, ಭಜನೆ ಮಾಡ್ದಂಗ ಆಗುತ್ತೆ.
ಯಾರ ಮಂತ್ರ ಹೇಳ್ದಲೆ, ಮಂತ್ರ ಹೇಳ್ದಲ್ಲ, ಕಳ್ದಿದ್ದಲ್ಲಪ್ಪ.
ಹಾಂ, ನೋಡ್ದ ಇಲ್ಲಿ ಬೈದವ್ರ ತಳಿ ಒಂದು ಸ್ವಲ್ಪ ಊರಿಗೆ ಹೋಗಿ ಮಾಡ್ತೀನಿ ಸ್ವಾಮಿ.
ಹೇಳಪ್ಪ, ಮಲಗ್ಬೇಕು, ಧ್ಯಾನ ಮಾಡ್ಬೇಕಿನ್ನು.
ಏ ಮಾತಾಡಲೇ.
ಏ
ಹಲೋ,
ಹಲೋ.
ಗುರುಭ್ಯೋ ನಮಃ.
ಗುರುಭ್ಯೋ ನಮಃ.
ಜೋರಾಗಿ ಹೇಳು.
ಗುರುಭ್ಯೋ ನಮಃ.
ನೀನ್ ಹೇಳೋದ್ ನಾಲ್ಕು ಜನ ಕೇಳಿಸ್ಕೊಬೇಕು, ಹಂಗ ಹೇಳು.
ಇಲ್ಲಿ 20 ಜನ ಕೇಳಿಸ್ತೈತೆ. ಗುರುಭ್ಯೋ ನಮಃ.
ಅದ್ ಎಷ್ಟ್ ಸರಿ ಹೇಳ್ಬೇಕು ಹೇಳಿ ಸ್ವಾಮಿ, ಜೋರಾಗಿ ಹೇಳ್ತಾನೆ.
ಹೇಳ್. ಹಾ,
ಎಷ್ಟ್ ಸರಿ ಹೇಳ್ಬೇಕು ಜೋರಾಗಿ? ಒಂದೇ ಸರಿ ಹೇಳಿ ಹೇಳ್ತಾನೆ.
11 ಸತಿ ಹೇಳಪ್ಪ,
11 ಸರಿ ಅಂತ ಹೇಳಿ ಸರ್, ನಾನು ಎಣ್ಸ್ಕೊಂತೀನಿ ಲೈ.
ಗುರುಭ್ಯೋ ನಮಃ.
11 ಸತಿ ಹೇಳು,
ಹಾ,
ಹೇಳು ಹೇಳು.
ಹಂಗೆ ಹೇಳ 11 ಸರಿ.
ಗುರುಭ್ಯೋ ನಮಃ. ಗುರುಭ್ಯೋ ನಮಃ.
ಹಾ ಹಾ,
ಗುರುಭ್ಯೋ ನಮಃ. ಗುರುಭ್ಯೋ ನಮಃ. ಗುರುಭ್ಯೋ ನಮಃ. ಗುರುಭ್ಯೋ ನಮಃ.
ಇನ್ನ ಇಲ್ಲ ಎಂಡಿ
ಗುರುಭ್ಯೋ ನಮಃ. ಗುರುಭ್ಯೋ ನಮಃ. ಗುರುಭ್ಯೋ ನಮಃ.
6 ಸರಿ ಆಯ್ತು.
6 ಸಲ ಆಯಿತು.
ಅಯ್ಯ ನೀನು
ಇನ್ನು ಹೇಳು 10 ಸತಿ
ನೀನ್ ನಾನು ಹೇಳ್ತಿರೋದು 6 ಸರಿ ಆಯ್ತು, ನೀನ್ ಹೇಳೋ ಇನ್ನ 5 ಸರಿ ಇಲ್ಲ ಬೋಳೆ ಮಗನೇ. 6 ಸರಿ ಆಯ್ತು ಅಂದ್ರೆ ಅವ್ರಿಗೆ ಹೇಳ್ತಾನೆ, ಹೇಳ ಇನ್ನ 5 ಸರಿ.
ಅವನು ಇವನು ಯಾರು ಮನೆ ಕಂಡು ಇದ್ರ ನಂಗೆ ಅವನು ಸ್ವಾಮಿ.
ಹೇಳಪ್ಪ.
ಗುರುಭ್ಯೋ ನಮಃ.
ಹಾ, ಒಂದು.
ಇನ್ 4 ಸರಿ,
ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ.
ಇನ್ 3 ಸರಿ ಹೇಳ್ಬೇಕು, ಹೇಳು.
ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ. ಅವನು ಯಾವನೋ ಮನೆ ಕಂಡು ಕೂಡದೆ ನಂಗೆ ಅವನು.
ಹಲೋ.
ಏ ಅಪ್ಪ, ಸ್ವಾಮಿಗಳೇ ಕೂಡ್ತಿದ್ದೀರ ಅಂತವನೆ,
ಅಲ್ಲ ಐತೆ ನಿನ್ನ.
ಹಲೋ,
ಏಯ್
ಸ್ವಾಮಿಗಳೇ ಕೂಡ್ತಿ ಎದ್ದಿದ್ರಂಗವನೇ ಅಂತಾರೆ. ಸ್ವಾಮಿ ನೀವು ಹೆಂಗಾರ ಮಾಡಿ ನನ್ನ ಮಗನಿಗೆ ಅವ್ರ ಹೆಂಡತಿಗೂ ಇವ್ರಿಗೂ ಏನಾರ ಸಂಸಾರದಲ್ಲಿ ಬಿರುಕು ಉಂಟು ಮಾಡಿಸ್ಬೇಕಲ್ಲ.
ಹಲೋ ಸ್ವಾಮಿ,
ಏನಪ್ಪ ಹೇಳಿದ್ ನೀನು?
ಇಲ್ಲಿ ಕಾರಲ್ಲಿ ಬರ್ತಾ ಇದ್ದೀವಿ ಸ್ವಾಮಿ.
ಕುಡ್ದು ಮನಿಕೊಂಡು ಈಗ ಎದ್ದವನೇ ಅಂತವ್ರೆ.
ಇಲ್ಲಿ ಇಲ್ಲಿ ಇಲ್ಲ ಸ್ವಾಮಿ, ಇಲ್ಲಿ ಏನೋ ಇದು
ಏನ್ ನಕ್ಸರ ಮಾಡ್ತಾ ಇದ್ದೀರಾ ನೀವು?
ಡಿಸ್ಟರ್ಬೆನ್ಸ್.
ಅವ್ರವ್ರು ಯಾರೋ ಮಾತಾಡ್ತಾವ್ರೆ, ಕಾರಲ್ಲಿ ಇದ್ದೀವಿ, ಡಿಸ್ಟರ್ಬ್ ಆಗುತ್ತೆ ಸ್ವಾಮಿ.
ಸಾಯಂಕಾಲ
ಈಗ ಬೆಳಗ್ಗೆ ಹೇಳದ್ನಲ್ಲ, ಹಂಗೆ ಹೇಳ್ಬೇಕಾಗುತ್ ನೋಡಿ, ಮಾಡ್ಬೇಕಾಗುತ್ ನಿನಗೆ.
ಏನು ಬೇಡ ಸ್ವಾಮಿ, ಆಲೆ ಆಗಿ ಇದು ಮಾಡಿದ್ರೆ ಸರಿಯಾಗಿ ನೀವು ಇದ್ರಾಗ ಅದೆಂಥದ್ದು ಗಂಜ ಮಗ ಗುಂಜ ಮಗ ಮಾಡಿ ಗಂಜ ಮಗ ಹೋಗಿ ಅಳ್ಟೋಯ್ತ ಸ್ವಾಮಿ ಉತ್ಸವ.
ಬರೋ ಗಾಡಿ ಹಂಗೆ ಆಕ್ಸಿಡೆಂಟ್ ಆಗ್ಬಿಡ್ಬೇಕು ನಿಮ್ಗೆ.
ಆಳ್ಬಿಡ್ತು ಫುಲ್ ಆಗಿದ್ದು
ಓ ಕೇಳಿ ನಮ್ಮ ಡ್ರೈವರ್ ಸಾಹೇಬ್ರು ಎಲ್ಲ ತೂರ್ಕೊಂಡು ಹೋಗಿ ಇದ್ರೊಳಗೆ ತಮಿಳ್ನಾಡು ನೀರೊಳಗೆ.
ಹಾ,
ಓ ಅಲ್ಲಿ ಮಂತ್ಯಾಗ ಹೋಗಿ ಕೈ ಮುಗಿತೀನಿ ಹೇಳಿ ಸ್ವಾಮಿ.
ಮಾಡಿದ್ದು ನಿಮ್ ಗಂಟೆಗೂ ಮುಗಿದ್ಬಿಡ್ತೀನಿ ಸ್ವಲ್ಪ.
ಎಷ್ಟೊತ್ತಿ ಹೇಳ್ದೆ?
ನಿಮ್ ಗಂಟೆ
ಬಲ್ಮುರಿ ಎಷ್ಟು ಸಲ 11 ಸಲ ಹೇಳ್ದೆ ಸ್ವಾಮಿ.
ಎಲ್ರಿ ಎಷ್ಟೊತ್ತಿ ಹೇಳಿದ್ರಿ?
ಊಟ ಮಾಡಿರ ಸ್ವಾಮಿ ನೀವು?
ಅವ್ರು ಊಟ ಮಾಡಲ್ಲ ಕಣಲೇ,
ಇನ್ನ ಮಾಡಿಲ್ಲ, ನಾವು ಊಟ ಮಾಡಲ್ಲ ಅಂತ ಗೊತ್ತಿಲ್ವಾ ನಿಮ್ಗೆ?
ಮತ್ತೆ 20 ಅಲ್ಲಲ್ಲೇ 20 ಸಲ ಹೇಳಿದ್ದೀನಿ, ಇನ್ನೂ ಎಷ್ಟು ಸಲ ಹೇಳು ಅಂತಂದ್ರೆ.
ಅವ್ರು ಊಟ ಮಾಡ್ತಾರ ಬರೀ ಹಣ್ಣು ಹಂಪ್ಲು. ಬಲ್ಮುರಿ ಫಾಲ್ಸ್ ಹೋಗಿ ಹೇಳು,
ಬಲ್ಪುರಿ ಅದೆಂಥದ್ದು
ಬಲ್ಮುರಿ
ಬಲ್ಮುರಿ ಫಾಲ್ಸ್ಗೆ ಹೋಗಿ
ಬಲ್ಮುರಿ
ಏ ಫಸ್ಟ್ ಬಾಲಿ ಅದ ಫುಲ್ ಮುರಿ.
Pulse polio.
Balmuri ಫಾಲ್ಸ್ಗೆ ಹೋಗಿ ಬಂದಿದ್ದೀವಿ ಸ್ವಾಮಿ. ಮನೆ ತಗ ಹೋಗಿ ಹೇಳ್ತೀನಿ ಸ್ವಾಮಿ. ನನ್ನ ನಂಬರಿಗೆ ಮಾಡಿ.
ಹಲೋ ಸ್ವಾಮಿ ಪರಮಾತ್ಮ ಭಗವಂತ ಭಗವಂತ ಭೂಮಿ ತಾಯಿ ಕಾಪಾಡು ಪರಮ.
ಅಲ್ಲಲ್ಲೇ, ನಮ್ಮ ಅಮ್ಮನ್ ಯಾಕೆ ಕೆಟ್ಟ, ಏಯ್ ನಮ್ಮ ಅಮ್ಮನ್ ಯಾಕೆ ಕೆಟ್ಟ ದೃಷ್ಟಿಯಲ್ಲಿ ನೋಡ್ದಂತೆ ನೀನು ಬ್ಯಾಂಕಲ್ಲಿ? ಆ
ಯಾರಿಗೆ?
ನಮ್ಮಮ್ಮ ಬ್ಯಾಂಕಿಗೆ ಬಂದಿತ್ತಲ್ಲ ಈಗ.
ನಿಮ್ಮ ಅವ್ವ ತುಳ್ನಾಕ್ಯ ಅದು ನೀನ್ ನಮ್ಮ ತುಳ್ನಾಗಿ ಎಷ್ಟು ಜನ ಕೊಟ್ಟಿದ್ ನನ್ನ ಮಕ್ಕಳು ಅಜ್ಜಿ ಕಣಲೇ ಅದು. ನಮ್ಮ ಅವ್ವರ್ಗಿಂತ ನಮ್ಮ ಅವ್ವರ ಅವ್ವ ವಯಸ್ಸಾಯ್ತು.
ಹ್ಞೂ ಹ್ಞೂ, ನಮ್ಮ ಅಮ್ಮನ್ಗೆ ನೀನು ಯಾಕೆ ನಮ್ಮ ಅಜ್ಜಿಗೆ ಹಂಗೆ ಮಾಡಿ ತಿಕ್ಕ ಇಸುಕ್ದಂತೆ, ಏನದು ಇಷ್ಟು ಮೆತ್ಕೈತೆ ಅಂತ.
ಅಜ್ಜಿ ಅಜ್ಜಿ ಹೇಳ್ಸಿ ಅಜ್ಜಿ ಕೈಲಿ.
ಆ ಅಜ್ಜಿಗೆ ತಿಕ್ಕ ಇಸ್ಕಿ ಏನಜ್ಜಿ ಇಷ್ಟೊಂದು ಮೆತ್ಕಾಗೈತೆ ನಿನ್ ತಿಕ್ಕ ಅಂದಂತೆ.
ಹಾ ನಿಮ್ಮ ಅಮ್ಮನ್ ನಮ್ಮ ಅಮ್ಮ ನಮ್ಮ ತಾಯಿ ನಮ್ಮ ತಾಯಿಯರ ಅವ್ವ ಇದ್ದಂಗೆ ಐತಿ ನಿನ್ ತಾಯಿ.
ಹಲೋ
ನಿಮ್ಮ.
ಹಲೋ ಹಲೋ ಹಲೋ.
ರೇ ಇವ್ರ ಯಜಮಾನ್ರೆ, ನಂದೇ 100 ರೂಪಾಯಿ ಕೊಡ್ತೀನಿ. ಈ ಮಿಂಡ್ರಿ ಗುಟ್ಟದ ಮಕ್ಕಳನ್ನ ಸಖತ್ತಾಗಿ ಬೈತೆ. ಹಾ, ನಾನೇ 100 ರೂಪಾಯಿ ಕುಡಿಸ್ಬಿಡ್ತೀನಿ.
ಹಲೋ.
ಇವ್ರಿಗೆ ಚೆನ್ನಾಗಿ ಉಗಿತೆ. ಅವ್ರ ಅಜ್ಜಿ ತಿಕಾಯಿಸಕ್ ಹೋಯ್ತೀನಿ ನಾನು. ಇವ್ರೆ ಸರಿ, ಒಂದ್ ನಿಮಿಷ ಹೊತ್ತು ಗಾಡಿ ನಿಲ್ಲಿಸ್ತೀನಿ, ಹಂಗೆ ಬರ್ರಿ ಇವ್ರೆ. ಆ ಅಜ್ಜಿ ವಯಸ್ಸೇನು ಇತ್ತು, ಇವ್ರು ಯಾವ ತುಲ್ ನನ್ನ ಮಗ ಮಾತಾಡೋದು ಜನ ಕೊಟ್ಟಿದ್ದ ನನ್ನ ಮಕ್ಕಳು. ನಮ್ಮ ಅಜ್ಜಿ, ನಮ್ಮವ್ವ ಏನಾಗ್ಬೇಕು, ನಮ್ಮ ತಾಯಿ ಏನಾಗ್ಬೇಕು ನಮಗೆ?
ಯಾರು?
ನಮಗೆ ತಾಯಿ ಏನಾಗ್ಬೇಕು?
ನಿಮಗೆ?
ನಮ್ಮ ತಾಯಿ ಏನಾಗ್ಬೇಕು?
ಅಮ್ಮ.
ಅವ್ರವ್ವ ಏನಾಗ್ಬೇಕು ನಮ್ಗೆ?
ಅಜ್ಜಿ.
ಅಜ್ಜಿ ತಿಗಾಯಿಸ್ಕಾಗುತ್ತೆ ನಾವು? ಅಲ್ಲ ಅಲ್ಲ ಅಲ್ಲ, ಲೆಕ್ಕ ಹಾಕ್ರಿ. ಇವ್ರು ಯಾವ ಮಿಂಡ್ರಿ ಕೊಟ್ಟಿದ್ದ ನನ್ನ ಮಗ ಹೇಳ್ತಾನಲ್ಲ, ಬ್ಯಾಂಕಾಗಿ ಅಕೌಂಟ್ ನಂಬರ್ ಹಾಕಿ ಕೊಡ್ರಪ್ಪ ಅಂತ ಅಂತು. ನಾನು ಅದು ಯಾರು ತಗೊಂಡು ನನ್ನ ಅಕೌಂಟ್ ಬುಕ್ ತಂದಿಲ್ಲ. ಆ ಅಜ್ಜಿ ತವ ಸೈನ್ ಹಾಕ್ಸಿ ಆ ಅಜ್ಜಿಗೆ ದುಡ್ಡು ಎತ್ಕೊಟ್ಟಿದ್ದೀನಿ. ಆ ಅಜ್ಜಿ ತಿಕಾಯಿ ಸಿಕ್ಕಂಡು ನಿಂತಿದ್ದೆ ಅಂತ ಹೇಳ್ತಾರಲ್ಲ ನಮ್ಮ ತಾಯಿಯರು. ಆ ನಿಮ್ಮ ಅಮ್ಮ ಮುಗಿರಿ ಇವ್ರಿಗೆ.
ಓ.
ಹಲೋ.
ಹಲೋ.
ಹೇಳಿ ಸ್ವಾಮಿ, ತಾಯಿ ಅಜ್ಜಿ.
ಅಂದ್ರೆ ತಾಯಿ ಅಜ್ಜಿ, ತಾಯಿ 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 ಅಜ್ಜಿ ಆಗ್ಬೇಕು.
ಹಾ,
ಅಮ್ಮ ಅಮ್ಮ ಅಮ್ಮ.
ಅಮ್ಮ ಆಗ್ಬೇಕು ನಮ್ಗೆ,
ಹಲೋ.
ಅಜ್ಜಿ ಆಗ್ಬೇಕು.
ಅಜ್ಜಿ ಆಗ್ಬೇಕು. ಅದು ತಿಕಾಯಿಸಕ್ಕಾಗುತ್ತ ನಾವು?
ಯಾಕ್ರಿ ಹೆಂಗ್ ಮಾಡ್ತೀರಿ?
ಹಲೋ.
ಲೆಕ್ಕ ಹಾಕಿ ಸ್ವಾಮಿ, ಯಾರು ನಮ್ಮನ್ನ ಯಾರು
ಹಲೋ, ಹೇಳ್ರಿ.
ಹಲೋ, ಒಂದು ನಿಮಿಷ ಆನಂದ್,
ಕೆರೆನಾಗೂ ಅಲ್ವಾ?
ಹಲೋ.
ನೀವು ಮಾತಾಡಿ, ನೀವು ಮಾತಾಡಿ.
ಹೇಳ್ರಿ. ಹಾಂ, ಹೇಳ್ರಿ. ಯಾವ
ನಮ್ಮ ಅಜ್ಜಿ.
ಹೇಳ್ರಿ.
ಹಲೋ.
ಹಾಂ.
ನಮ್ಮ ಅಜ್ಜಿ ಬ್ಯಾಂಕಿಗೆ ಹೋಗಿತ್ತಂತೆ.
ಹಾಂ.
ನಮ್ಮ ಅಜ್ಜಿ ಬ್ಯಾಂಕಿಗೆ ಹೋಗಿತ್ತಂತೆ.
ಹಾಂ.
ಬ್ಯಾಂಕಿಗೆ ಹೋಗಿ ಅಕೌಂಟ್ ನಂಬರ್ ಹಾಕ್ಸ್ಕೊಡಪ್ಪ ಅಂದರೆ ಅಕೌಂಟ್ ನಂಬರ್ ಎಲ್ಲ ಹಾಕ್ಸ್ಕೊಟ್ಟು, ಅಜ್ಜಿ ನೀನು ಎಲ್ಲಿ ಸಿಗ್ತೀಯ ಹೇಳು, ರಾತ್ರಿ ಹೊತ್ತು ನಾನು ಬರ್ತೀನಿ, ನೀನು ಒಬ್ಬಳೇ ಮನೆ ಕಂತೀಯ ಅಂತ ಹೇಳಿ ತಿಕ ಎಲ್ಲ ಇಸ್ಕೊನಲ್ರಿ.
ಹಾಂ.
ನಮ್ಮ ಅಜ್ಜಿದು ತಿಕ ಎಲ್ಲ ಇಸ್ಕಿ ಕಳ್ಸೋನೆ. ಆ ಅಜ್ಜಿ ತಿಕ ನೋವು ತಿಕ ನೋವು ಅಂತ ಅವಾಗಲಿಂದ ಬಡ್ಕಂತ ಐತೆ. ಆ ಥರ ಕೆಲಸ ಮಾಡ್ತಾರಣ್ಣ?
ಅಂತ ಆ ಥರ ಇಲ್ಲ ಇಲ್ಲ ಬಿಡ್ರಿ ಅವರು.
ನಮ್ಮ ಯಾರು ಮೆಟ್ಟಾಗೂ
ರೇ.
ಅಜ್ಜಿ ನಂಗೆ ಮಾಡಕ್ಕೆ ಬರಲ್ಲ.
ಏ ಮಾಡೋರ್ ಕಣ್ರಿ.
ಯಾರು ಕೆರೆನಾಗೂ ಇಲ್ಲ ನಮ್ಮನ್ನ ಅಜ್ಜಿ ಹಂಗೆ ಇಸ್ಕಿದ್ರೆ ನಮ್ಮ ತಾಯಿಯವ್ರ ಹೂ ಇದ್ದಂಗೆ ಐತೆ ಅದು.
ಹಲೋ.
ಅಕೌಂಟ್ ನಂಬರ್ ಕೇಳಿಸ್ತಾನೆ, ಅಕೌಂಟ್ ನಂಬರ್ ಹಾಕ್ಸ್ಕೊಟ್ಟೆ. ನಮ್ಮವ್ರು ಯಾರೋ ಇದು ಬಂದ್ರು ದುಡ್ಡು ಎತ್ಕೊಳಕ್ಕೆ ಬ್ಯಾಂಕಾಗೆ. ನಮ್ಮ ಅಜ್ಜಿ ಅವ್ರ ಅವ್ವನ್ ತಿಕಾಯಿಸ್ಕಿದ್ಯಾ ಅಂತ ಅಂತ ಫೋನ್ ಮಾಡ್ತಾರಲ್ಲ, ಲೆಕ್ಕ ಹಾಕ್ರೆ. ಹಾ, ಯಾರು ನಮ್ಮನ್ನ ಮೆಟ್ನಾಗೂ ಅಲ್ವಾ?
ಹಲೋ. ಹಲೋ.
ನಾವು ತುಲಿಂಗ್ ನಾನು ತುಣ್ಣೆ ಮುಗಿಬೇಕಾಯ್ತು ನೀವು ಚೆನ್ನಾಗಿ.
ಹಲೋ ಅಣ್ಣ, ನರಸಿಂಹಣ್ಣ.
ಅಣ್ಣಂಗೆ ನಾನು ತುಣ್ಣೆ ಇಸ್ತೀನಿ. ಯಾರು?
ಹಲೋ ನರಸಿಂಹಣ್ಣ.
ಓ.
ನಾನು ರೀ ಮುದ್ಗೇರೆ ರಾಜಣ್ಣ.